So B J ಪಿಯವರು ನೆಹರು ಅವರನ್ನು, ಗಾಂಧಿಯವರನ್ನು ಬರೀ ತೆಗಳದೆ ಕೆಲಸ ಅವ್ರದ್ದು. ಯಾಕಂತಂದರೆ ದೇಶಕ್ಕೆ ಸ್ವಾತಂತ್ರ್ಯ ಹೋರಾಟ ಮಾಡಲಿಲ್ಲ ಅವರು, ಬಿ ಜೆ ಪಿಯವರು. ಇವರು ದೇಶಕ್ಕೆ ಸ್ವಾತಂತ್ರ್ಯ ತಂದು ತಂದುಕೊಟ್ಟಂಥವ್ರು ಮಹಾತ್ಮ ಗಾಂಧೀಜಿಯವರು, ನೆಹರೂರವರು ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟವರು. ಅವ್ರನ್ನ ತೆಗಳದೆ, ಅವರನ್ನು ಆರೋಪಿಸದೆ ಬಿ ಜೆ ಪಿ ಕೆಲಸ. ಅದು ಬಿಟ್ಟರೆ ನರೇಂದ್ರ ಮೋದಿಯವರು ಇರ್ಬೋದು, B J P R S S ಇರ್ಬೋದು, ಬಿ ಜೆ ಪಿ ಇರ್ಬೋದು, ಬಿ ಜೆ ಪಿ ನಾಯಕರುಗಳಿರ್ಬೋದು, ಇವರೆಲ್ಲರೂ ಕೂಡ ಅದನ್ನೇ ಮಾಡ್ತಾ ಇದ್ದಾರೆ. ಮಹಾತ್ಮ ಗಾಂಧೀಜಿಯವರಿಗೆ ಮತ್ತು ನೆಹರೂರವರಿಗೆ ಹೀಯಾಳಿಸೋದು, ಬೈಯೋದು, ಇದನ್ನೇ ಕೆಲಸ ಮಾಡ್ತಾರೆ.
bagalakote ಯಲ್ಲಿ ಟ್ರಾಕ್ಟರ್ ಮೇಲೆ ಅಲ್ಲಿ ಬೆಂಕಿ ಹಾಕಿರಲ್ಲ ಸರ್, ಅದ್ರ ಬಗ್ಗೆ ಮಾಹಿತಿ
ಬೆಂಕಿ ಹಚ್ಚಿದಾರಲ್ಲ ಸರ್ ನಿನ್ನೆ.
ಆ
ತಗೊಂಡ್ರೆ ಹೇಗಿದೆ ಸರ್ ಈಗ bagalakote ರೈತರು?
ನಿನ್ನೆ ಬಾಗಲಗಾರರು ಹೋರಾಟ ಮಾಡ್ತಾ ಇದ್ರು, ಟ್ರಾಕ್ಟರ್ಗೆಲ್ಲ ಬೆಂಕಿ ಹಚ್ಚಿದಾರಲ್ಲ ಸರ್ ನಿನ್ನೆ.
ಹಾಂ ಇಲ್ಲ, ಅದು ಹಚ್ಚಿದ್ದಾರೆ. ಅದಕ್ಕೆ ರೈತರು ಏಳು ಏಳು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನಾವು ಇದಕ್ಕೆ ಕಾರಣರಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ ತನಿಖೆ ಮಾಡಿ ಅಂತ ಹೇಳಿದ್ದೀನಿ. ವಿಚಾರಣೆ ಮಾಡಿ, ಯಾರು ತಪ್ಪಿತಸ್ಥರು, ಯಾರು ಕಬ್ಬನ್ನು ಸುಟ್ಟಾಕ್ದವರು, ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಿದವರು ಯಾರು ಅಂತಕ್ಕಂಥದ್ದನ್ನು ನೋಡಿ ಅಂತ ಹೇಳಿದ್ದೀನಿ. ಸೊ ಅವರು ರೈತರಲ್ಲಿ, ರೈತರು ಕೂಡ, ಮುಧೋಳದ ರೈತರು ಒಂದು ಒಂದು ಸರ್ಕಾರ ತೀರ್ಮಾನ ಮಾಡಿದೆ ಮೂರು ಸಾವಿರದ ಮುನ್ನೂರು ರೂಪಾಯಿ. ಅದಕ್ಕೆ ಒಪ್ಕೊಂಡು ಅವ್ರ ಚಳುವಳಿಯನ್ನು ವಾಪಸ್ ತಗೋಬೇಕು ಅಂತೇಳಿ ಒತ್ತಾಯ ಮಾಡ್ತೀನಿ.
ಬಿಹಾರದಲ್ಲಿ ಮಹಾಗಠಬಂಧನ್ಗೆ ಹಿನ್ನಡೆ ಆದರೂ ಕೂಡ ಹಿನ್ನಡೆ ಆಗಿದೆ ಸರ್ ಬಿಹಾರದಲ್ಲಿ.
ಸರ್ ಬಿಹಾರ್.
ಈಗ ಜನರು ಕೊಟ್ಟಂಥ ತೀರ್ಪನ್ನು ಒಪ್ಕೋಬೇಕು. ಏನು ತೀರ್ಪು ಕೊಟ್ಟಿದ್ರೆ ಅದನ್ನು ಒಪ್ಕೊಳ್ತೀನಿ.
ಇಲ್ಲಿ ನೀವು ಸ್ಟ್ರಾಂಗ್ ಆದ್ರೆ ಸರ್ ಕರ್ನಾಟಕದಲ್ಲಿ ಸರ್, ನೀವು ಸ್ಟ್ರಾಂಗ್ ಆದ್ರೆ ಸರ್ ಮತ್ತಷ್ಟು ಈ ರಿಸಲ್ಟ್ ಇಂದ ನೀವು.
ಹಾಂ, ಯಾರು ಅದಕ್ಕೂ ಇದಕ್ಕೂ ಏನು ಸಂಬಂಧ?